ಸರ್, ಮುಖ್ಯಮಂತ್ರಿಗಳು ಆತ್ಮಸಾಕ್ಷಿಗಿಂತ ದೊಡ್ಡ ನ್ಯಾಯಾಲಯ ಇಲ್ಲ ಅಂತ ಹೇಳಿದ್ರು ಸರ್. ಮತ್ತೊಂದು ಕಡೆ ನಿನ್ನೆ ಹೇಳ್ತಾರೆ, ನಾನು ಕುರಿ ಕಾಯುವವನ ಮಗ, ಒಬ್ಬ ಹಿಂದುಳಿದ ವರ್ಗದವನ ಕಾರಣಕ್ಕಾಗಿ ನನ್ನ ಟಾರ್ಗೆಟ್ ಮಾಡಿದ್ದಾರೆ ಮೂಡ ಪ್ರಕರಣದಲ್ಲಿ. ಆ ರೀತಿ ಅಹಿಂದ ಕಾರಣ ಅಥವಾ ಈ ಕಾರಣಕ್ಕಾಗಿ ಮಾಡಿದ್ದಾರೆ ಅಂತ ಅನ್ಸುತ್ತೆ ಸರ್?
ಹೇಳಿದ್ದಾರೆ.
ಆ ತರ ನಡೆದಿದೆಯಾ?
ಅಲ್ಲಲ್ಲ, ಹಾಗೂ ಇರ್ಬೋದಲ್ಲ. ಹಾಗೂ ಅವರಿಗೆ ಅದರ ಮಾಹಿತಿ ಇಲ್ಲದೇನೆ ಅವ್ರು ಆ ರೀತಿ ಹೇಳಕ್ ಸಾಧ್ಯ ಇಲ್ಲ. ಒಬ್ಬ ಹಿಂದುಳಿದ ಸಮುದಾಯದವನು, ಒಬ್ಬ ಕುರಿ ಕಾಯುವ ಮಗ ಅಂತ ಅವ್ರು ಹೇಳಬೇಕಾದ್ರೆ ಸ್ವಾಭಾವಿಕವಾಗಿ ಅವ್ರಿಗೂ ಕೂಡ ಹೌದಲ್ಲ, ಇದು ಎಲ್ಲೋ ಒಂದು ಕಡೆ ಈ ಫ್ಯಾಕ್ಟರು ಇರ್ಬೋದು ಅನ್ನೋದು ಅವ್ರಿಗೆ ಮಾಹಿತಿ ಇದೆ, ಅದಕ್ಕಾಗಿ ಹೇಳಿದ್ದಾರೆ. ಅದರಲ್ಲೇನು ತಪ್ಪೇನಿದೆ?
ಪೊಲಿಟಿಕಲಿ ಆ ರೀತಿ ಆಕ್ಷನ್ಸ್ ಎಲ್ಲ ನಡೀತಾ ಇದೆ ಸರ್, ಜಾತಿ ಆಧಾರಿತವಾಗಿ ಇವ್ರನ್ನ ಇದು ಮಾಡಬೇಕು ಅನ್ನುವಂಥದ್ದು ನಡೀತಾ ಇದೆ ಅನ್ಸುತ್ತೆ.
ಆ ಭಾವನೆ ಇರ್ಬೋದು, ಆ ಭಾವನೆ ಇರ್ಬೋದು. ಯಾಕೆಂದರೆ ಇವತ್ತು ಸಮಾಜದಲ್ಲಿ ನಾವೆಲ್ಲ ನೋಡ್ತಾನೆ ಇದ್ದೀವಿ, ಹೇಗೆ ಸಮಾಜ ಯಾವ ರೀತಿ ನಡ್ಕೊಳ್ತಾ ಇದೆ ಅನ್ನೋದನ್ನು ನೋಡ್ತಾ ಇದ್ವಿ. ಆ ಭಾವನೆನೂ ಕೂಡ ಅವ್ರಿಗೆ ಬಂದಿರಲಿಕ್ಕೆ ಸಾಧ್ಯ, ಅದನ್ನೇ ಅವ್ರು ಎಕ್ಸ್ಪ್ರೆಸ್ ಮಾಡಿದ್ದಾರೆ.
ಈಗ ಕುಮಾರಸ್ವಾಮಿ ಅವರು ಹೇಳಿಕೆ ಕೊಟ್ಟಿದ್ದಾರೆ ಸರ್. ನನ್ನ.